ಸ್ನೇಹಿತರೆ, ಕೇವಲ 699ರಿಂದ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಬರೀ 46 ದಿನಗಳಲ್ಲಿ, ಅದು ಒಂದೇ ಐಡಿ ಮೇಲೆ ₹3,15,000 ಇನ್ಕಮ್ ತಗೊಂಡಿದ್ದೀವಿ. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ. ಸೊ ಒಂದು ಸಿಂಪಲ್ ಮತ್ತು ಬ್ಯೂಟಿಫುಲ್ ಆಗಿರೋ ಬಿಸ್ನೆಸ್ ಪ್ಲಾಟ್ಫಾರ್ಮ್ ಈ ವಿಡಿಯೋದಲ್ಲಿ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ. ಸೊ ಕಂಪ್ನಿ ಹೆಸರು ಬಂದ್ಬಿಟ್ಟು V1 mart store ಅಂತೇಳಿ. ಸೊ ಈ ಕಂಪ್ನಿ ಇರೋದು ರಾಜಸ್ಥಾನದಲ್ಲಿ. ಸೊ ಈ ಕಂಪ್ನಿನ ಯಾರೆಲ್ಲ ರನ್ ಮಾಡ್ತಾ ಇದ್ದಾರೆ ಅಂದ್ರೆ ವಿಕಾಸ್ ಚೌಧರಿ ಸರ್ ಮತ್ತೆ ನೌಶಾದ್ ಸರ್ ಅಂತೇಳಿ. ಸೊ ಈ ಕಂಪ್ನಿ 100% ಲೀಗಲ್ ಆಗಿ ರಿಜಿಸ್ಟ್ರೇಷನ್ ಆಗಿದೆ. ಆ ಲೀಗಲ್ ಡಾಕ್ಯುಮೆಂಟ್ಸ್ ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಈ ಕಂಪ್ನಿ ಏನೆಲ್ಲ ಬಿಸ್ನೆಸ್ ನ ಮಾಡ್ತಾ ಇದೆ ಅಂದ್ರೆ ಇ ಕಾಮರ್ಸ್ ಬಿಸ್ನೆಸ್. ಸ್ನೇಹಿತರೆ, ಇವರ ಆನ್ಲೈನ್ ಶಾಪಿಂಗ್ ವೆಬ್ಸೈಟ್ ಅಲ್ಲಿ ಏನೆಲ್ಲ ಪ್ರಾಡಕ್ಟ್ಗಳು ಸೇಲ್ ಆಗ್ತಾ ಇದಾವೆ ಅಂದ್ರೆ, ಸೊ ಬಟ್ಟೆಗಳು ಸಿಗ್ತವೆ, ಎಲೆಕ್ಟ್ರಾನಿಕ್ ಐಟಮ್ ಸಿಗ್ತವೆ, ಅದೇ ರೀತಿ ನಿಮ್ಮ ಮನೆಗೆ ನೆಸೆಸರಿ ಇರುವಂತ ಆಕ್ಸೆಸರೀಸ್ ಕೂಡ ಇಲ್ಲಿ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ಈ ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡ್ಬೋದಾ, ಬ್ರಾಂಡೆಡ್ ಇದಾವ, ರೇಟ್ ಯಾವ ರೀತಿ ಇದೆ ಅಂತ ಚೆಕ್ ಮಾಡೋ ಡೌಟ್ ಇತ್ತು ಅಂದ್ರೆ ಜಸ್ಟ್ ನೀವು ಸ್ಕ್ರೀನ್ ಮೇಲೆ ನೋಡಿ. ಸೊ ಎಲ್ಲಾ ಬ್ರಾಂಡೆಡ್ ಕಂಪ್ನಿಯ ಪ್ರಾಡಕ್ಟ್ಗಳೇ ಇದಾವೆ. ಎಲ್ಲೆಲ್ಲ ಪ್ರಾಡಕ್ಟ್ಗಳು ಅವೈಲೇಬಲ್ ಇದಾವೆ ಅಂದ್ರೆ ನೂರಾರು ಪ್ರಾಡಕ್ಟ್ಗಳು ನಿಮ್ಗೆ ಇಲ್ಲಿ ಸಿಗ್ತವೆ. ಪ್ರತಿ ಒಂದು ರೇಟ್ ಕೂಡ ನೀವು ಸ್ಕ್ರೀನ್ ಮೇಲೆ ನೋಡೋದು, ಪ್ರತಿ ಒಂದು ಕೂಡ ರೀಸನೇಬಲ್ ರೇಟ್ ಇದಾವೆ. ಸ್ನೇಹಿತರೆ, ಅದೇ ರೀತಿ ಈ ಕಂಪ್ನಿಲಿ ಬಿಸ್ನೆಸ್ ನ ಯಾವ ರೀತಿ ಸ್ಟಾರ್ಟ್ ಮಾಡೋದು ಅಂದ್ರೆ, ನಾನು ಆಲ್ರೆಡಿ ನಿಮಗೆ ಹೇಳಿದೀನಿ, ಜೀವನದಲ್ಲಿ ಒಂದೇ ಒಂದು ಸಲ, ಜೀವನದಲ್ಲಿ ನೀವು ಒಂದೇ ಒಂದು ಸಲ 699ರಿಂದ ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ರೆ ಸಾಕು. ಸೊ ಈ 699 ರೂಪಾಯಿ ನಿಮಗೇನ್ ಸಿಗುತ್ತೆ ಅಂದ್ರೆ 100 ರೂಪಾಯಿನ 7 ಕೂಪನ್ಗಳು ಸಿಗ್ತವೆ. ಇದನ್ನ ಯಾವ ರೀತಿ ಬಳಸೋದಂದ್ರೆ, ಇವರ ಶಾಪಿಂಗ್ ವೆಬ್ಸೈಟ್ ಅಲ್ಲಿ ನೀವು ನೆಕ್ಸ್ಟ್ ರೀಪರ್ಚೇಸ್ ಮಾಡಿದ್ರೆ, ಸೊ ಅಲ್ಲಿ ನೀವು ತಗೊಳ್ಳೋ ಪ್ರತಿ ಪ್ರಾಡಕ್ಟ್ ಮೇಲೂ ಕೂಡ ಈ ಕೂಪನ್ ನೀವು ಅಪ್ಲೈ ಮಾಡ್ಬೋದು. ಪ್ರತಿ ಕೂಪನ್ ಇಂದನೂ ಕೂಡ ನಿಮ್ಗೆ 100 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಸೊ ಸಿಂಪಲ್ ಬಿಸ್ನೆಸ್. ಅದೇ ರೀತಿ ನೆಕ್ಸ್ಟ್ ನೀವು ನೋಡ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ. ಸೊ ನಿಮ್ಗೆ ಯಾವ ರೀತಿ ಇನ್ಕಮ್ಗಳಿದಾವೆ ಅಂದ್ರೆ, ಇಲ್ಲಿ ಫಸ್ಟ್ ಇನ್ಕಮ್ ಇದೆ ಡೈರೆಕ್ಟ್ ಇನ್ಕಮ್, ಸೆಕೆಂಡ್ ಇನ್ಕಮ್ ಇದೆ ಬೈನರಿ ಇನ್ಕಮ್, ಥರ್ಡ್ ಇನ್ಕಮ್ ಇದೆ ರಾಯಲ್ಟಿ ಇನ್ಕಮ್, ಫೋರ್ತ್ ಇನ್ಕಮ್ ಇದೆ ರೀಪರ್ಚೇಸ್ ಇನ್ಕಮ್. ಸ್ನೇಹಿತರೆ, ಫಸ್ಟ್ ಒನ್ ಡೈರೆಕ್ಟ್ ಇನ್ಕಮ್, ನೀವು ಅನ್ಲಿಮಿಟೆಡ್ ಆಗಿ ಡೈರೆಕ್ಟ್ ರೆಫರಲ್ ಮಾಡ್ಬೋದು. ಸೊ ಪ್ರತಿ ಡೈರೆಕ್ಟ್ ರೆಫರಲ್ ಮೇಲೂ ಕೂಡ ನಿಮಗೆ 50 ರೂಪಾಯಿ ಇನ್ಕಮ್ ಸಿಗುತ್ತೆ. ಸೊ ನೆಕ್ಸ್ಟ್ ಇನ್ಕಮ್ ಇದೆ ಬೈನರಿ ಇನ್ಕಮ್. ಸ್ನೇಹಿತರೆ, ಬೈನರಿ ಅಂದ್ರೆ ಎಲ್ರಿಗೂ ಕೂಡ ಗೊತ್ತು, ಇಲ್ಲಿ ನಿಮ್ಗೆ ಎರಡು ಟೀಮ್ ಇರುತ್ತೆ, ಒಂದು ಲೆಫ್ಟ್ ಟೀಮ್ ಮತ್ತೆ ಒಂದು ರೈಟ್ ಟೀಮ್ ಅಂತೇಳಿ. ಸೊ ನೀವು ಫಸ್ಟು ಲೆಫ್ಟಿಗೆ ಒಂದು ರೆಫರ್ ಮಾಡಬೇಕು, ರೈಟ್ಗೆ ಒಂದು ರೆಫರ್ ಮಾಡಬೇಕು. ಸೊ ಇದೇ ರೀತಿ ನಿಮ್ಮ ಲೆಫ್ಟು ರೈಟು ಮ್ಯಾಚಿಂಗ್ ಆದಾಗೆಲ್ಲ ಒಂದು ಜೋಡಿಗೆ ನಿಮಗೆ 200 ರೂಪಾಯಿ ಇನ್ಕಮ್ ಸಿಗ್ತಾ ಹೋಗುತ್ತೆ. ಇದೇ ರೀತಿ ನೀವು ಒಂದು ದಿನಕ್ಕೆ 5,000 ರೂಪಾಯಿವರೆಗೂ ಇನ್ಕಮ್ ತಗೊಳ್ಳುವಂತ ಅವಕಾಶನ ಕಂಪನಿ ಕೊಟ್ಟಿದೆ. ಸೊ ಅದೇ ರೀತಿ ಥರ್ಡ್ ಇನ್ಕಮ್ ಇದೆ ರಾಯಲ್ಟಿ ಇನ್ಕಮ್ ಸ್ನೇಹಿತರೆ, ಇಡೀ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ಇದು ತುಂಬಾನೇ ಸ್ಪೆಷಲ್ ಇನ್ಕಮ್. ಯಾಕೆ ಅಂದ್ರೆ ಬೇರೆ ಎಲ್ಲಾ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪ್ನಿಯಲ್ಲೂ ಕೂಡ ಫಸ್ಟ್ ಪೇರು 2:1 1:2 ಇರುತ್ತೆ. ಸೊ ನೀವು ಯಾವುದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರು ಕೂಡ ಲೆಫ್ಟಿಗೆ ಒಂದು ರೈಟಿಗೆ ಒಂದು ಡೈರೆಕ್ಟ್ ಮಾಡಿದ್ರೆ ನಿಮಗೆ ಒಂದೇ ಒಂದು ರೂಪಾಯಿ ಇನ್ಕಮ್ ಕೂಡ ಬರೋದಿಲ್ಲ ಬೈನರಿಯಿಂದ. ನೀವು ಬರೀ ಡೈರೆಕ್ಟ್ ರೆಫರಲ್ ಇನ್ಕಮ್ ಮಾತ್ರ ತಗೋಬಹುದು. ಆದ್ರೆ ಇಲ್ಲಿ for the first time royalty income ನ ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ ನಿಮ್ಮ ID activation ಆದ 15 ದಿನದಲ್ಲಿ ನೀವು ಲೆಫ್ಟ್ ಅಲ್ಲಿ ಒಂದು ರೆಫರ್ ಮಾಡಬೇಕು, ರೈಟ್ ಅಲ್ಲಿ ಒಂದು ರೆಫರಲ್ ಮಾಡಬೇಕು. ಲೆಫ್ಟ್ ಅಲ್ಲಿ ಒಂದು ರೈಟ್ ಅಲ್ಲಿ ಒಂದು ಡೈರೆಕ್ಟ್ ರೆಫರಲ್ ಕಂಪ್ಲೀಟ್ ಆದ ತಕ್ಷಣ ದಿನದಿಂದನೇ ನೀವು ಪ್ರತಿದಿನ ರಾಯಲ್ಟಿ ಇನ್ಕಮ್ ತಗೊಳಕ್ಕೆ ಎಲಿಜಿಬಲ್ ಆಗುತ್ತೆ. ಸೊ ಎಲ್ಲಿವರೆಗೂ ನೀವು ರಾಯಲ್ಟಿ ಇನ್ಕಮ್ ಸಿಗುತ್ತೆ ಅಂದ್ರೆ ಸ್ನೇಹಿತರೆ, ಅಪ್ ಟು 10,000 ರೂಪಾಯಿವರೆಗೂ ನೀವು ಇನ್ಕಮ್ ನ ಇಲ್ಲಿ ತಗೋಬಹುದು. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೀವು ಬರೀ ಒಂದು ಲೆಫ್ಟ್ ಒಂದು ಡೈರೆಕ್ಟ್, ರೈಟ್ ಅಲ್ಲಿ ಒಂದು ಡೈರೆಕ್ಟ್ ನ ಕಂಪ್ಲೀಟ್ ಮಾಡಿದ್ರೆ ಸಾಕು, ನಿಮ್ಗೆ 10,000 ರೂಪಾಯಿ ಇನ್ಕಮ್ ಗ್ಯಾರಂಟಿ ಸಿಗುತ್ತೆ. ಸೊ ರಾಯಲ್ಟಿ ಇನ್ಕಮ್ ಕಂಪ್ನಿಯ ಏನ್ ಟರ್ನ್ ಓವರ್ ಆಗಿರುತ್ತೋ ಒಂದು ದಿನದ್ದು ಅದರಲ್ಲಿ 5% ಇನ್ಕಮ್ ನ ಈ ರಾಯಲ್ಟಿ ಇನ್ಕಮ್ ಅಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ರು ಪ್ರತಿಯೊಬ್ಬರಿಗೂ ಕೂಡ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಜಸ್ಟ್ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಪ್ರತಿದಿನ ರಾಯಲ್ಟಿ ಇನ್ಕಮ್ ಯಾವ ರೀತಿ ಪ್ರತಿಯೊಬ್ಬರ ಅಕೌಂಟ್ಗೂ ಕ್ರೆಡಿಟ್ ಆಗ್ತಾ ಇದೆ ಅಂದ್ರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು ನೀವು 4 ರೂಪಾಯಿ, 5 ರೂಪಾಯಿ, 2 ರೂಪಾಯಿ, 4 ರೂಪಾಯಿ, 4 ರೂಪಾಯಿ, 4 ರೂಪಾಯಿ 60 ಪೈಸಾ. ಸೊ ಇದೇ ತರ ನಿಮ್ಗೆ ಪ್ರತಿದಿನ ಇನ್ಕಮ್ ಬರ್ತಾನೆ ಇರುತ್ತೆ. ಸೊ ಬರೀ ಇಬ್ಬರನ್ನ ರೆಫರ್ ಮಾಡಿದ್ರೆ ಸಾಕು, ನಿಮ್ಗೆ 10,000 ರೂಪಾಯಿ ಇನ್ಕಮ್ ಇಲ್ಲಿ ಗ್ಯಾರಂಟಿ ಸಿಗುತ್ತೆ. ಸೊ ಫೋರ್ತ್ ಇನ್ಕಮ್ ಇದೆ ರೀಪರ್ಚೇಸ್ ಇನ್ಕಮ್. ಸ್ನೇಹಿತರೆ, ಆಲ್ರೆಡಿ ನಿಮ್ಮ ಹತ್ರ ಕೂಪನ್ಗಳು ಇರೋದ್ರಿಂದ ಪ್ರಾಡಕ್ಟ್ ರೇಟ್ ಕೂಡ ರೀಸನೇಬಲ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ರೀಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು, ನಿಮ್ಗೆ ಬೇಕಾಗಿರೋ ಬಟ್ಟೆಗಳು ಸಿಗ್ತವೆ, ಹೋಮ್ ಅಪ್ಲಯನ್ಸಸ್ ಸಿಗ್ತವೆ, ಕಿಚನ್ ಐಟಮ್ ಸಿಗ್ತಾ ಇದಾವೆ ಸ್ನೇಹಿತರೆ. ಅದೇ ರೀತಿ ಇವತ್ತು ಡ್ರೈ ಫ್ರೂಟ್ಸ್ ಸುಮಾರು ಪ್ರಾಡಕ್ಟ್ಗಳು ಸಿಗ್ತವೆ. ಎಸ್ಪೆಷಲಿ ಶಾಪಿಂಗ್ ಮಾಡೋರಿಗೆ ಇವತ್ತು ರೇಟು ಕೂಡ ರೀಸನೇಬಲ್ ಇದೆ, ಡಿಸ್ಕೌಂಟ್ ಇದೆ, ಇನ್ಕಮ್ ಸಿಗ್ತಾ ಇದೆ ಅಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ ಕಂಪ್ನಿ ಸಿಕ್ಕಾಪಟ್ಟೆ ಬೆಳೀತಾ ಇದೆ. ಸೊ ಅದನ್ನ ಕೂಡ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಜಸ್ಟ್ ನೀವು ಸ್ಕ್ರೀನ್ ಮೇಲೆ ನೋಡಿ, ಒಂದು ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮನೆಗೆ ಬೇಕಾಗಿರೋ 12 ವ್ಯಾಟ್ ನ ಇನ್ವರ್ಟರ್ LED bulb ಅಂದ್ರೆ 2 ಪ್ಯಾಕ್ ಇರೋದನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ಟೋಟಲ್ ಅಮೌಂಟ್ 436 ರೂಪಾಯಿ ಆಗಿದೆ. ಆದ್ರೆ ಕಂಪ್ನಿಯ ಕೂಪನ್ ಅಪ್ಲೈ ಮಾಡಿದ್ದಾರೆ. ಸೊ ಅದರಿಂದ 100 ರೂಪಾಯಿ ಮೈನಸ್ ಆಗಿ ಅವ್ರು ಪೇ ಮಾಡಿದ್ದು ಕೇವಲ 336 ರೂಪಾಯಿ. ಸೊ ಯೋಚನೆ ಮಾಡಿ, ಹೊರಗಡೆ ತಗೊಂಡ್ರೆ ಇಷ್ಟೇ ರೇಟ್ ಇದೆ, ಇಲ್ಲೂ ಕೂಡ ನಿಮ್ಗೆ ಅದೇ ರೇಟಿಗೆ ಸಿಗ್ತಾ ಇದೆ, ಜೊತೆಗೆ ನಿಮ್ಗೆ ಇನ್ಕಮ್ ಕೂಡ ಸಿಗ್ತಾ ಇದೆ. ಸ್ನೇಹಿತರೆ, ಎಲ್ಲಾ ಕಂಪನಿಯಲ್ಲಿ ಇರೋ ತರ ಇಲ್ಲೂ ಕೂಡ ನಿಮ್ಗೆ ಅವಾರ್ಡ್ ರಿವಾರ್ಡ್ಗಳು ಕೂಡ ಇರ್ತವೆ, ಅದ್ರ ಕೂಡ ನೀವು ಅಚೀವ್ ಮಾಡ್ಬೋದು. ಸ್ನೇಹಿತರೆ, ಈಗಿನ ಆಫರ್ ಇದೆ, ಬರೀ ನೀವು 100 ಪೇರ್ನ ಕಂಪ್ಲೀಟ್ ಮಾಡಿದ್ದೆ ಆದ್ರೆ ಜೈಪುರ್ಗೆ 3 ದಿನ ಟ್ರಿಪ್ ಹೋಗುವಂತ ಅವಕಾಶ ಕೂಡ ಇದೆ. ಸ್ನೇಹಿತರೆ, ಅದೇ ರೀತಿ ಈ ಕಂಪನಿಯಲ್ಲಿ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ. ಸೊ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ತುಂಬಾನೇ ಸಿಂಪಲ್ ಆಗಿದೆ. So minimum withdrawal 200 rupees. So 200 ರೂಪಾಯಿ ಮಿನಿಮಮ್ ವಿತ್ಡ್ರಾ ಇದೆ. ವಿತ್ಡ್ರಾ ಮಾಡಿದ 24 ಅವರ್ಸ್ ಅಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕಂಪ್ನಿಯ ನೇಮ್ ಅಲ್ಲಿನೇ ಕ್ರೆಡಿಟ್ ಆಗುತ್ತೆ. ಡೈಲಿ ಕ್ಲೋಸಿಂಗ್ ಇರುತ್ತೆ, ಡೈಲಿ ಪೇ ಔಟ್ ಇರುತ್ತೆ. ಬೇರೆ ಕಂಪ್ನಿಲಿ ಇರೋ ತರ ಅಡ್ಮಿನ್ ಚಾರ್ಜ್ ಅಂತ ಇಲ್ಲಿ ಹಗಲು ದರೋಡೆ ಇರೋದಿಲ್ಲ. ಇಲ್ಲಿ ಇರೋದು ನಿಮಗೆ ಓನ್ಲಿ 5% TDS, ಅದು ಕೂಡ ಲೀಗಲ್ ಆಗಿ ಮಾತ್ರನೇ.
ಸ್ನೇಹಿತರೆ, ಅದೇ ರೀತಿ ನಿಮಗೆ ವಿತ್ಡ್ರಾಲ್ 24/7 ಇರುತ್ತೆ. ಒಂದು ಮೊಬೈಲ್ ನಂಬರ್ ಮತ್ತು ಒಂದು ಐಡೆಂಟಿಟಿ ಮೇಲೆ ನೀವು 3 ಐಡಿ ಮಾಡ್ಕೋಬಹುದು. ಸ್ನೇಹಿತರೆ, ಕಂಪನಿ ಯಾವ ಮಟ್ಟಕ್ಕೆ ಬೆಳೀತಾ ಇದೆ ಅಂದ್ರೆ ಜಸ್ಟ್ ನೀವು ಸ್ಕ್ರೀನ್ ಮೇಲೆ ನೋಡಿ, ಒಂದೇ ಒಂದು ದಿನದಲ್ಲಿ ನಮ್ಮ ಟೀಮಲ್ಲಿ 11 ID at a time activation ಆಗಿದ್ದಾವೆ. ಇನ್ನು ಇಲ್ಲಿ ವರ್ಕ್ ಮಾಡುವಂತ ಲೀಡರ್ಸ್ ಎಷ್ಟು ಫಾಸ್ಟ್ ಆಗಿ ಇನ್ಕಮ್ ತಗೋತಾ ಇದ್ರಂತೆ ಈ ಮೀಟಿಂಗ್ ಅಥವಾ ಈ ವಿಡಿಯೋನ ಬಿಗಿನಿಂಗ್ ಅಲ್ಲೂ ಕೂಡ ನಾನು ಹೇಳಿ ಮತ್ತೆ ಒಂದು ತೋರಿಸ್ತಾ ಇದ್ದೀನಿ. ಈ ಬಿಸ್ನೆಸ್ ನ ಬರೀ 699 ಇಂದ ಸ್ಟಾರ್ಟ್ ಮಾಡಿ ಕೇವಲ 60 ದಿನದಲ್ಲಿ 3 ಲಕ್ಷ ಇನ್ಕಮ್ ನ ತಗೊಂಡಿರೋದು ಒಂದಾದ್ರೆ, ಇಲ್ಲಿ ನೋಡ್ಬೋದು ಮತ್ತೊಂದು ಐಡಿಯಿಂದ ₹3,68,321 ಇನ್ಕಮ್. ಇನ್ನ ಕಂಪ್ನಿ ವಿತ್ಡ್ರಾಲ್ ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ. ಸ್ನೇಹಿತರೆ, ₹47,500 ಇನ್ಕಮ್ ಕಂಪ್ನಿಯ ಹೆಸರಲ್ಲೇನೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ಕ್ರೆಡಿಟ್ ಆಗುತ್ತೆ ವಿತಿನ್ 24 ಅವರ್ಸ್. ಸ್ನೇಹಿತರೆ, ಅದೇ ರೀತಿ ನೋಡ್ಬೋದು ಮತ್ತೊಂದು ವಿತ್ಡ್ರಾಲ್ ನ ತೋರಿಸ್ತಾ ಇದೀನಿ, ₹22,420, ಅದು ಕೂಡ ಕಂಪ್ನಿ ಹೆಸರಲ್ಲಿನೇ ಕ್ರೆಡಿಟ್ ಆಗ್ತಾ ಇದೆ ವಿತಿನ್ 24 ಅವರ್ಸ್. ಸ್ನೇಹಿತರೆ, wonderful business opportunity all over ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಬೆಳೀತಾ ಇದೆ. ಸೊ ಪ್ರತಿದಿನ ಜೂಮ್ ಮೀಟಿಂಗ್ ಹೌಸ್ಫುಲ್ ಆಗಿ ನಡೀತಾ ಇದೆ, ಸ್ಕ್ರೀನ್ ಮೇಲೆ ನೋಡ್ಬೋದು ನೀವು. ಸೊ ನೀವು ಯಾರಾದ್ರೂ ಕೂಡ MLM leaders ಇದ್ರೆ, ಮನೇಲಿ ಕೂತ್ಕೊಂಡು ಬಿಸ್ನೆಸ್ ಮಾಡಕ್ಕೆ ಒಂದು ಅವಕಾಶ ಹುಡುಕ್ತಾ ಇದ್ರೆ, ಸೊ ಸಿಂಪಲ್ ಆಗಿರೋ ಬಿಸ್ನೆಸ್ ಪ್ಲಾನ್ ಇದೆ. ಸೊ ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ನಮ್ಗೆ ಕಾಲ್ ಮಾಡಿ ಡೌಟ್ಸ್ ನ ಕ್ಲಿಯರ್ ಮಾಡ್ಕೊಳ್ಳಿ, ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ. ನಿಮ್ಗೇನೇ ಪವರ್ ಲೆಗ್ಗು ಅಥವಾ ನಿಮ್ಗೆ ಏನಾದ್ರು ಹೆಲ್ಪ್ ಬೇಕಿದ್ರೆ ಈ ನಂಬರ್ಗೆ ಕಾಲ್ ಮಾಡಿ. ಬಟ್ ಈ ಒಳ್ಳೆಯ ಅವಕಾಶನ ಮಿಸ್ ಮಾಡ್ಕೋಬೇಡಿ. Thank you.